ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್. ಸ್ನೇಹಿತರೆ, ನಮ್ಮ ದೇಶದ ಪ್ರಜಾಪ್ರಭುತ್ವ ದೇಗುಲದ ಅತಿ ದೊಡ್ಡ ಚುನಾವಣೆ. ಈ ಚುನಾವಣೆಗೆ ಸಾಕಷ್ಟು ರಾಯಭಾರಿಗಳು ಮತ ಹಾಕೋ ಪ್ರಮೋಷನ್ ಮಾಡ್ತಾ ಇದ್ದಾರೆ, ಆದರೆ ಸಾಕಾಗ್ತಾ ಇಲ್ಲ. ಯಾಕೆ ಅಂದರೆ ಈ ರಾಷ್ಟ್ರದ ಪ್ರತಿ ಪ್ರಜೆಯೂ ಪ್ರಮೋಷನ್ ಮಾಡಬೇಕು. ಸಾಧನದಿಂದ ಇದೊಂದು ಪ್ರಾಜೆಕ್ಟ್. ಸ್ನೇಹಿತರೆ, ಮಿಸ್ ಮಾಡಬೇಡಿ. ಹ್ಯಾಶ್ಟ್ಯಾಗ್ ನಾನು ರಾಯಭಾರಿ, ಹ್ಯಾಶ್ಟ್ಯಾಗ್ I am ambassador ಅಡಿಯಲ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ನಿಮ್ಮ ಸ್ನೇಹಿತರ ವಿಡಿಯೋ ಕ್ಲಿಕ್ ಮಾಡಿ. ಏನಿರಬೇಕದ್ರಲ್ಲಿ? ನಾನು ಚುನಾವಣಾ ರಾಯಭಾರಿ, ನಾನು ವೋಟ್ ಹಾಕ್ತೀನಿ, ನೀವು ವೋಟ್ ಹಾಕಿ, ನಮ್ಮ ಮತ ನಮ್ಮ ಹೆಮ್ಮೆ. ಇಷ್ಟು ಹೇಳಿಸಿ ನಿಮ್ಮ ಸ್ನೇಹಿತರಿಂದ ಆ ವಿಡಿಯೋನ ಫೇಸ್ಬುಕ್, ಟ್ವಿಟ್ಟರ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಹೀಗೆ ಮಲ್ಟಿಪಲ್ ಪೇಜ್ಗಳಲ್ಲಿ ಅಪ್ಲೋಡ್ ಮಾಡಿ. ನಾವು ಅಬ್ಸರ್ವ್ ಮಾಡ್ತೀವಿ. ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಹೊಸ ಸಂಚಲನ ಉಂಟು ಮಾಡೋಣ, ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಮಾಡೋಣ. Every Indian is ambassador for this democracy. ನಮ್ಮ ಪ್ರಜಾಪ್ರಭುತ್ವ ನಮ್ಮ ಹೆಮ್ಮೆ. ಪ್ರಜಾಪ್ರಭುತ್ವ ದೇಗುಲದ ಅರ್ಚಕರಂತೆ ನಾವು ಕೆಲಸ ಮಾಡೋಣ, ಈ ಪ್ರಜಾಪ್ರಭುತ್ವ ಗೆಲ್ಲಿಸೋಣ. ಮಿಸ್ ಮಾಡದೆ ಶೂಟ್ ಮಾಡಿ, ಮಿಸ್ ಮಾಡದೆ ಅಪ್ಲೋಡ್ ಮಾಡಿ. ಇನ್ನೊಮ್ಮೆ ಹೇಳ್ತೀನಿ, ನಾನು ಚುನಾವಣಾ ರಾಯಭಾರಿ, ನಾನು ವೋಟ್ ಮಾಡ್ತೀನಿ, ನೀವು ವೋಟ್ ಮಾಡಿ, ನನ್ನ ಮತ ನನ್ನ ಹೆಮ್ಮೆ. ಈ ರೀತಿ ನೀವೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಈ ಹ್ಯಾಶ್ಟ್ಯಾಗ್ ಅಡಿಯಲ್ಲಿ ಮಾಡಿದರೆ we can observe, ಇಡೀ ದೇಶ ಅಬ್ಸರ್ವ್ ಮಾಡುತ್ತೆ, ಎಲೆಕ್ಷನ್ ಕಮಿಷನ್ ಅಬ್ಸರ್ವ್ ಮಾಡುತ್ತೆ. ಮಾಡೋಣ ಒಂದು ಹೊಸ ರೆವಲ್ಯೂಷನ್, ಹೊಸ movement. Thank you, bye bye.
ನಾನು ಚುನಾವಣಾ ರಾಯಭಾರಿ, ನಾನು ವೋಟ್ ಮಾಡುತ್ತೀನಿ, ನೀವು ವೋಟ್ ಮಾಡಿ, ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಿ.